ವಿನಂತಿ ಏನಪ್ಪಾ ಅಂತಂದ್ರೆ, ಬೃಹದಾಕಾರವಾಗಿ ಬೆಳೆದಂತಹ ನಿಸರ್ಗದ ಒಂದು.
ನಮಸ್ಕಾರ ಪ್ರಿಯ ವೀಕ್ಷಕರೇ, A9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಗೋಕಾಕ ತಾಲೂಕಿನ ಅಂಕಲಗಿ ರೈತರಿಂದ ಬೃಹತ್ ಪ್ರತಿಭಟನೆ ದಿನಾಂಕ 06/11/2025ರಂದು ಗೋಕಾಕ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತ ಕುಂದರ್ನಾಡಿನ ಅಂಕಲಗಿ ಹಾಗೂ ಸುತ್ತಲಿನ ಗ್ರಾಮದ ಕಬ್ಬು ಬೆಳೆಗಾರರ ಮತ್ತು ರೈತರ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ರೈತರು ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದ್ರು. ಈ ಸಂಧರ್ಭದಲ್ಲಿ ಗ್ರಾಮದ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಲಾಗಿತ್ತು. ಸುಮಾರು 4 ಗಂಟೆಗಳ ಕಾಲ ಅಂಕಲಗಿ ಬಸ್ ನಿಲ್ದಾಣವನ್ನು ಬಂದ್ ಮಾಡಿ ವಾಹನಗಳ ಸಂಚಾರವನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸಲಾಗಿತ್ತು. ಈ ಪ್ರತಿಭಟನೆಯಲ್ಲಿ ವ್ಯಾಪಾರಸ್ಥರು ಹಾಗೂ ಅಂಕಲಗಿ ಶ್ರೀಮಠದ ಅಮರಸಿದ್ದೇಶ್ವರ ಸ್ವಾಮೀಜಿಯವರು ಹೇಳಿದರು, ರೈತರು ಬೆಳೆದಂತಹ ಬೆಳೆಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ ಅಂತ ಪ್ರತಿಭಟನೆಯಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ವರದಿ ನಿರಂಜನ್ ಶಿರೂರ್, A9 news, Belagavi.
ಅಂತ ಎಲ್ಲ ಕಡೆನೂ ಕೂಡ ಈ ಹೋರಾಟಗಳು, ಧರಣಿಗಳು ನಡೆದಿದ್ದಾವೆ. ಗುರ್ಲಾಪುರದೊಳಗಡೆ ಪ್ರಾರಂಭ ಆಗಿರ್ತಕ್ಕಂಥ ಈ ಹೋರಾಟ ಹಲವಾರು ಹಳ್ಳಿಗಳಲ್ಲಿ ಎಲ್ಲ ರೀತಿಯಿಂದಲೂ ಕೂಡ ಹೋರಾಟ ನಡೆದಿದೆ. ಎಲ್ಲಾದರೂ ಒಟ್ಟು ಕೊರಳಿನ ಅಭಿಪ್ರಾಯ ಏನು ಅಂತಂತಂದ್ರೆ, ಫ್ಯಾಕ್ಟರಿಗಳು ನಿಗದಿತವಾಗಿರ್ತಕ್ಕಂಥ ಬೆಲೆ ಕೊಡಬೇಕು ಅಂತಂತೇಳಿ. ಈಗೆಲ್ಲ ಮಾತಾಡಿರ್ತಕ್ಕಂಥ ಎಲ್ಲ ರೈತ ಮುಖಂಡರು, ರೈತರು ವಿಷಯಗಳನ್ನೆಲ್ಲ ತಮಗೆ ತಿಳಿಸಿಕೊಟ್ಟಿದ್ದಾರೆ. ಬಯಸ್ತಿರ್ತಕ್ಕಂಥದ್ದು ಬಹಳಷ್ಟು ನಾವು ಕೊಟ್ಟಿರ್ತಕ್ಕಂಥದ್ಕಿಂತಲೂ ಏನ್ ರೈತರು ನಾವೇನ್ ಫ್ಯಾಕ್ಟರಿಗಳಿಗೆ ಕೊಡ್ತಿದೀವಿ ಅದು ಬಹಳ ದೊಡ್ಡ ದ್ರೋಹ ಮತ್ತು ಅನ್ಯಾಯ ಅಂತಕ್ಕಂಥದ್ದು. ಈಗ ಈ ಹೋರಾಟಗಳು, ನಮ್ಮ ರೈತರ ಹೋರಾಟಗಳು ತಲತಲಾಂತರದಿಂದಲೂ ಕೂಡ ಹೋರಾಟದೊಳಗಡೆ ನಮ್ಮ ಕರ್ನಾಟಕದಿಂದ ಕೇಳ್ತಿರ್ತಕ್ಕಂಥದ್ದು 3500 ರೂಪಾಯಿ ಬೆಲೆ ಮಾತ್ರ ಕೇಳ್ತಿದ್ದಾರೆ. ಆದ್ರೆ ಅದನ್ನು ಕೂಡ ಕೊಡ್ಲಿಕ್ಕೆ ಇನ್ನೂ ಕೂಡ ಹಿಂಜರಿತಿದ್ದಾರೆ. ಅದೆಲ್ಲಾನು ಕೂಡ ವಿಚಾರ ಮಾಡ್ಬೇಕಾಗ್ತದೆ. ಈಗ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಮಗದೊಬ್ಬರಾಗಿರ್ಬೋದು, ಕರ್ನಾಟಕದ ಎಲ್ಲಾ ಫ್ಯಾಕ್ಟರಿ ಅಂತಕ್ಕಂಥದ್ದನ್ನ ಅವರು ಸೂಚನೆ ಮಾಡಿರು ಅಂತಂತಂದ್ರೆ ಬಹಳ ರೈತರಿಗೊಂದು ಅನುಕೂಲ ಮಾಡಿಕೊಟ್ಟಂಗಾಗತ್ತ ಅಂತಕ್ಕಂಥದ್ದನ್ನ ಈ ಮೂಲಕ ನಾವು ವ್ಯಕ್ತಪಡಿಸ್ತಾ.
ಸಭೆಯನ್ನು ಉದ್ದೇಶಿಸಿ ಪೂಜಾರಿ ಅವರು ಮಾತಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಇನ್ನೂ ಹಲವಾರು ನಾಯಕರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ರು. ಅದೇ ರೀತಿ ತಲಾಟಿ ಸಾಹೇಬರು ಕೂಡ ಈ ಒಂದು ಸಭೆಗೆ ಆಗಮಿಸ್ತಾ.
ಒಂದು ವಿನಂತಿ ಏನಪ್ಪಾ ಅಂತಂದ್ರೆ, ಬೃಹದಾಕಾರವಾಗಿ ಬೆಳೆದಂತಹ ನಿಸರ್ಗದತ್ತ ಒಂದು ನೆರಳನ್ನ ನಮಗ ಗಿಡ. ಅದಕ್ಕೆ ದಯಮಾಡಿ ಯಾವ ಛತ್ತಿನ ಅವಶ್ಯಕತೆ ಇಲ್ಲ. ಸೂರ್ಯನನ್ನು ನಾವು.
ಆಗ ಫ್ಯಾಕ್ಟರಿ ಮಾಲಕರು, ಎಲ್ಲಾ ಫ್ಯಾಕ್ಟರಿ ಮಾಲಕರು ಯಾವಾಗ ಎಷ್ಟು ರೇಟ್ ಕೊಟ್ರಿ ಎಲ್ಲ ಮಾತಾಡೋರೆಲ್ಲರೂ ಕೂಡ ಹೇಳಿದ್ರೆ ಏನಂತ, ಎರಡೆರಡು ಬಿಲ್ ಹಾಕ್ತಾರೆ, ಮೂರ್ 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 ಬಿಲ್ ಹಾಕ್ತಾರೆ. ಆದ್ರೂ ಕೂಡ ಅಲ್ಲಿ ತನಕ ನಾವು ತಡ್ಕೊಂಡಿರ್ತೀವಿ ಇರ್ತಕ್ಕಂಥ. ಇವತ್ತೆಲ್ಲರೂ ಬಹಳ ಹಿಡುವಳಿದಾರರು ಬಹಳ ಕಮ್ಮಿ ಅದೀವಿ ನಾವು. ಎಕರೆ 2 ಎಕರೆ ಐತಿ ಅಂತಂತಂದ್ರನೇ ಬಹಳ ದೊಡ್ಡ.